ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಗಂಡ ಹೆಂಡತಿ ಇಬ್ಬರು ಕೂಡ ಅವರವ್ರ ಹೆಂಡತಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಸ್ಟೇಜ್ ಮೇಲೆ ಕರೆಸಿರ್ತಾರೆ. ಆವಾಗ ನೋಡಿದ್ರೆ ರವಿ ಮಾತಾಡೋ ಸರದಿ ಬರುತ್ತೆ. ಆಗ ನಾನು ನನ್ನ ಹೆಂಡ್ತಿನ ತುಂಬ ಪ್ರೀತಿ ಮಾಡ್ತೀನಿ, ಶ್ರುತಿ ಅವಳೊಂಥರ ಹಾಡು ಥರ ನನ್ನ ಜೀವನದಲ್ಲಿ ಒಂದು ಒಳ್ಳೆ ಹಾಡಾಗಿ ಬಂದು ಸೇರಿಕೊಂಡಿದ್ದಾಳೆ, ನನ್ನ ಜೀವನ ಯಾವಾಗಲೂ ಖುಷಿಯಾಗಿರಬೇಕು ಅಂತ ಹೇಳಿ ಬಯಸ್ತಾಳೆ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ, ಅವಳಿಗೋಸ್ಕರ ಏನು ಬೇಕಿದ್ದರೂ ಮಾಡ್ತೀನಿ. ನನ್ನ ಜೀವನದಲ್ಲಿ ನನಗೆ ಆಸೆ ಅಂತ ಇರೋದು ನಾನೊಂದು 3 ಮಕ್ಕಳಿಗೆ ತಂದೆ ಆಗಬೇಕು ಅಂತ ಹೇಳಿ, ಅದಕ್ಕೆ ನಾನು ಶ್ರುತಿ ಕೂಡ ಒಪ್ಕೊಂಡಿದ್ದಾಳೆ ಅದರಿಂದ ಅಂತ ಹೇಳಿದ ತಕ್ಷಣವೇ ಸ್ಟಾಪ್ it Ravi, ಏನು ಈ ಥರ ಮಾತಾಡ್ತಾ ಇದೆಯಾ? ಈ ಒಂದು ಸ್ಟೇಜ್ ಸಿಕ್ಕಿದೆ ಅಂತ ಹೇಳಿ ನನ್ನನ್ನು ಒಪ್ಪಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ? ನೀನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ನಾನು ಅದಕ್ಕೆ ಒಪ್ಪಿದ್ದೀನಿ ಅಂತ ಹೇಳಿ ಹೇಳ್ತಾ ಇದೆಯಲ್ಲ, ನಾನು ಅದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಅವತ್ತೇ ಹೇಳಿದ್ದೀನಿ ತಾನೆ, ಆದರೂ ಇಷ್ಟು ಜನಗಳ ಮುಂದೆ ಎಲ್ಲ ಹೇಗೆ ಹೇಳ್ತೀಯಾ, ನಾನು ಒಪ್ಕೊಳ್ಳಿ ಅಂತನಾ ಅಂತ ಹೇಳಿದಾಗ ಶ್ರುತಿ ಅಂತ ಹೇಳ್ತಾರೆ, no, I am not interested about that. ನನಗೆ ಮಕ್ಕಳು ಅಂತ ಅಂದರೆ ಭಯ, ನನಗಾಗೋದಿಲ್ಲ, ನಾನು ಅದನ್ನು ದತ್ತು ತೊಗೋಬೇಕು ಅಥವಾ ಬೇರೆ ಯಾವ ಥರನಾದರೂ ಮಕ್ಕಳನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ನನ್ನ ಮಕ್ಕಳಿಗೆ ಜನ್ಮ ಕೊಡೋದು ಅಂದರೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಅದಾದಮೇಲೆ ಶ್ರುತಿ ಮತ್ತು ರವಿ ಸ್ಟೇಜಿಂದ ಕೆಳಗಡೆ ಬಂದ ತಕ್ಷಣ ಮೀನಾ ಸೂರ್ಯ ಹೋಗ್ತಾರೆ. ಅದಾದಮೇಲೆ ಮೀನಾ ಮಾತಾಡ್ತಾ ಇರ್ತಾಳೆ, ನಾವಿಬ್ಬರು ಕೂಡ ಮದುವೆ ಆಗಿದ್ವಿ, ಇವತ್ತಿನ ದಿನಕ್ಕೆ ನಾವು ತುಂಬ ಚೆನ್ನಾಗಿದ್ವಿ, ಒಂದು ಒಳ್ಳೆ ಆದರ್ಶ ದಂಪತಿಗಳು ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಆದರೆ ಆವತ್ತಿನ ಆ ಪರಿಸ್ಥಿತಿ, ನಾನು ಇವರನ್ನ ಮದುವೆ ಆಗೋಕ್ಕಿದ್ದಂಥ ಸ್ಥಿತಿನ ನೆನಪಿಸ್ಕೊಂಡ್ರೆ ತುಂಬ ಭಯ ಆಗುತ್ತೆ. ಯಾರೋ ಒಬ್ಬ ಪುಣ್ಯಾತ್ಮ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಮಂಟಪದವರೆಗೂ ಬರೋ ಥರ ಮಾಡ್ದ. ಮಂಟಪದಲ್ಲಿ ನನ್ನನ್ನು ಅರ್ಧ ದಾರಿನಲ್ಲೇ ಕೈ ಬಿಟ್ಟು ಹೊರಟೋದ. ಆಗ ನನ್ನ ಜೀವನಕ್ಕೆ ದಾರಿಯಾಗಿ ನನ್ನ ಜೀವನನ ಬೆಳಗಬೇಕು ಅಂತ ಬಂದಿದ್ದು ನನ್ನ ಗಂಡ ಸೂರ್ಯ ಅಂತ ಹೇಳಿ ಹೇಳ್ತಾಳೆ. ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಅದಾದಮೇಲೆ ಸೂರ್ಯ ಕೂಡ ಹೋಗಿ ಮೀನನ್ನು ತಪ್ಕೊಂಡು, ನನ್ನ ಜೀವನದಲ್ಲಿ ನಾನು ಏನನ್ನು ಕಳ್ಕೊಂಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಪಡ್ಕೊಂಡಿರೋದು ಅಂತಂದರೆ ಇದೊಂದು ಮುತ್ತು ಮಾತ್ರ ಅಂತ ಹೇಳಿ ತುಂಬಾ ಚೆನ್ನಾಗಿ ಮಾತಾಡಿ ಅಲ್ಲಿಂದ ಕೆಳಗಡೆ ಇಳಿದು ಬರ್ತಾರೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.